ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಾನು ನಿಮ್ಮ ಗಾಯತ್ರಿ. ಇದು ಒಂದು ಗುರುವಾರದ ವ್ಲಾಗ್ ಆಗಿರುತ್ತೆ. ಇವತ್ತಿನ ನನ್ನ ದಿನ ಶುರುವಾಗಿದ್ದು ಬೆಳಿಗ್ಗೆ ಐದೂವರೆಗೆ. ಐದೂವರೆಗೆ ಎದ್ದು ನಾನು ನೀಟಾಗಿ ಫ್ರೆಶ್ ಅಪ್ ಆಗಿ ಇಲ್ಲಿ ಬಿಸಿನೀರನ್ನ ಕಾಯಿಸ್ಕೊತಾ ಇದ್ದೀನಿ. ಡೈಲಿ ಬಿಸಿನೀರೇ ಅಂತಲ್ಲ, ಡೈಲಿ ಒಂದೊಂದು ಡ್ರಿಂಕ್ನ ಕುಡಿತೀನಿ. ಎ ಬಿ ಸಿ ಜ್ಯೂಸ್ ಆಗಿರ್ಬೋದು ಅಥವಾ ಬಿಸಿನೀರಿಗೆ ನಿಂಬೆಹಣ್ಣನ್ನು ಹಿಂಡ್ಕೊಂಡು ಕುಡಿಯೋದಾಗಿರ್ಬೋದು. ಸೊ ಈ ಥರ ಡೈಲಿ ಯಾವುದಾದ್ರೂ ಒಂದು ಮಾಡ್ಕೊಂಡು ಕುಡಿತಾ ಇರ್ತೀನಿ. ಸೊ ಇವತ್ತು ಸ್ವಲ್ಪ ಅಷ್ಟು ಟೈಮ್ ಇರಲಿಲ್ಲ ನನಗೆ. ಸೊ ಹಂಗಾಗಿ ನಾನು ಬಿಸಿನೀರನ್ನ ಕಾಯಿಸಿ ಅದನ್ನು ಕುಡ್ಕೊಂಡು ಇಲ್ಲಿ ಸಾಂಬಾರಿಗೆ ಏನೇನು ಬೇಕೋ ಮತ್ತು ಟಿಫನ್ಗೆ ಏನೇನು ಬೇಕೋ ಅದನ್ನೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ನನಗೆ ನಾನೇ ಅನ್ಕೊತಾ ಇದ್ದೆ ಕನ್ಸೀವ್ ಆದಾಗ ನಾನು ಮ್ಯಾನೇಜ್ ಮಾಡ್ತೀನಾ ಇಬ್ಬರು ಮಕ್ಕಳನ್ನ, ಹೆಂಗಪ್ಪ ಏನು ಅಂತ ಹೇಳ್ಬಿಟ್ಟು ಅನ್ಕೊತಾ ಇದ್ದೆ. ಬಟ್ ಈಗ ನನಗೆ ಎಷ್ಟು ಒಂಥರ ಕಷ್ಟ ಅನಿಸುತ್ತೆ, ಬಟ್ ತುಂಬ ಇಷ್ಟದಿಂದ ಮಾಡ್ತಾಯಿದ್ದೀನಿ. ನನಗಂತೂ ಸಖತ್ ಇಷ್ಟ ಆಗ್ತಾಯಿದೆ ಈ ಲೈಫು. ಇವಾಗಿನ ನನ್ನ ರೊಟೀನ್ ಸಖತ್ ಇಷ್ಟ ಆಗ್ತಾಯಿದೆ. ಫುಲ್ಲು ಬ್ಯುಸಿ, ಸ್ವಲ್ಪ ಹೊತ್ತು ಟೈಮ್ ಸಿಗಲ್ಲ. ನನ್ನ ಮಗುನ ನೋಡ್ಕೊಂಡು, ನನ್ನ ಇಬ್ಬರು ಮಕ್ಕಳನ್ನ ನೋಡಿಕೊಂಡು, ಒಂದು ಕಡೆ ಅಡುಗೆ ಮಾಡಿಕೊಂಡು, ನಮ್ಮ ಹಸ್ಬೆಂಡ್ನ ಕೂಡ ನೋಡಿಕೊಂಡು, ನನ್ನ ಯೂಟ್ಯೂಬ್ ಚಾನಲಲ್ಲಿ ಕೂಡ ನಾನು ಆ್ಯಕ್ಟಿವ್ ಆಗಿ ಇದ್ಕೊಂಡು, ಸೊ ತುಂಬ ಖುಷಿ ಆಗ್ತಾಯಿದೆ. ಸೊ ಹೀಗೆ ಇರಬೇಕಲ್ವ ಎಲ್ಲರೂ ಕೂಡ ಅಷ್ಟೇ. ನಾವು ಅಂದ್ಕೊಂಡಿದ್ದು ಸಾಧನೆ ಮಾಡೇ ಮಾಡ್ತೀವಿ. ಬಟ್ ಆದರೆ ನಮ್ಮ ಮೈಂಡು ನಮ್ಮ ಕಂಟ್ರೋಲಲ್ಲಿ ಇರಬೇಕು ಅಷ್ಟೇ. ಎಲ್ರಿಗೂ ಅಷ್ಟೇ, ಲೈಫಲ್ಲಿ ಕಷ್ಟ ಸುಖ ಅನ್ನೋದು ಬಂದೇ ಬರುತ್ತೆ. ಬಟ್ ಅದನ್ನು ಎದುರಿಸ್ಕೊಂಡು ಮುಂದೆ ನಡೆಯೋದೇ ಲೈಫು. ಸೊ ಇದೇ ಜೀವನ ಆಗಿರುತ್ತೆ. ಏನಾದರೂ ಬ್ರೇಕ್ಫಾಸ್ಟ್ ಮಾಡಬೇಕು ಅಂತಂದರೆ ಹಿಂದಿನ ದಿನನೇ ಎಲ್ಲನೂ ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಸೊ ಆ ಥರ ಕಂಪ್ಲೀಟ್ ಆರ್ಗನೈಸ್ಡ್ ಆಗಿ ಇಟ್ಕೊಂಡ್ಬಿಟ್ರೆ ನಮಗೇನು ಟೆನ್ಷನ್ ಇರಲ್ಲ. ಆ್ಯಂಡು ನಾಳೆ ಏನು ನಾಳೆ ಏನು ಅನ್ನೋ ಕ್ವಶನ್ ಬರಲ್ಲ. ನಾವು ಬರುವಾಗ ಅಮ್ಮ ಊರಿಂದ ಸ್ವಲ್ಪ ಇದ್ಕಿನ ಬೇಳೆನ ತೊಗೊಂಬಂದಿದ್ದೆ. ಅದನ್ನು ಇತ್ತಿಕ್ಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಆ್ಯಂಡ್ ಇನ್ ಹಿಂದಿನ ದಿನವೇ ನಾನು ದೋಸೆ ಹಿಟ್ಟಿಗೆ ಕೂಡ ನೆನೆ ಹಾಕ್ಕೊಂಡಿದ್ದೆ. ಸರಿ, ಇವತ್ತು ದೋಸೆ ಮಾಡಿಕೊಂಡು ಇದ್ಕಿನ ಬೇಳೆ ಸಾಂಬಾರು ಮಾಡ್ಕೊಂಡ್ಬಿಡೋಣ, ಟಿಫನ್ನು ಆಗುತ್ತೆ ಮತ್ತು ಅಡುಗೆನೂ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ರೆಸಿಪಿನ ಕೂಡ ಶೇರ್ ಮಾಡ್ತಾ ಇದ್ದೀನಿ, ನಾನು ಯಾವ ಥರ ಇದ್ಕಿನ ಬೇಳೆ ಸಾಂಬಾರನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅಂದರೆ ಫಸ್ಟು ಒಂದು ಶೇರ್ ಮಾಡಿದ್ದೆ, ಬಟ್ ಇದು ಸ್ವಲ್ಪ ಡಿಫ್ರೆಂಟಾಗಿ ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೆ, ದೋಸೆಗೆ ಆ್ಯಂಡ್ ರೈಸ್ಗೆ, ಮುದ್ದೆಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಏನೇನು ಇಟ್ಕೊಂಡಿದ್ದೀನಿ ಅಂತ. ಒಂದೆರಡು ಈರುಳ್ಳಿನ ಈ ಥರ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಅದಕ್ಕೆ ಒಂದು ಗಡ್ಡೆ ಅಥವಾ ಎರಡು ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ಸೇರಿಸ್ಕೊಂಡು, ಹಾಗೆ ಸ್ವಲ್ಪ ಶುಂಠಿ ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದೆರಡು ಆಗೋಷ್ಟು ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಂಡು ಒಂದರಿಂದ ಎರಡು ಆಗೋಷ್ಟು ಟೊಮೊಟೊ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದನ್ನೆಲ್ಲದನ್ನು ಒಂದು ಮೀಡಿಯಮ್ ಫ್ಲೋಲ್ಲೇ ಒಂದು ಐದರಿಂದ ಹತ್ತು ನಿಮಿಷ ಫ್ರೈ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಸಾಫ್ಟ್ ಆಗೋ ಥರ ಫ್ರೈ ಮಾಡ್ಕೋಬೇಕು. ಅದೆಲ್ಲನೂ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಕಡಲೆಪಪ್ಪನ ಸೇರಿಸ್ಕೊಂಡು ಹಾಗೆ ಅದಕ್ಕೆ ಒಂದು ಅಂದರೆ ಒಂದು ಟೇಬಲ್ ಸ್ಪೂನ್ ಅಥವಾ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಗಸ್ ಗಸಗಸೆನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಲ್ಲಿ ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ ನೋಡಿ. ಮತ್ತು ನಾನಿಲ್ಲಿ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಕರದ ಪುಡಿ, ಹಾಗೆ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಹಾಗೆ ಸ್ವಲ್ಪ ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ರುಬ್ಕೊಂಬರ್ಬೇಕು. ಇಲ್ಲಿ ಮಿಕ್ಸಿ ಜಾರು ಸ್ವಲ್ಪ ಚಿಕ್ಕದಿತ್ತು, ಅದರಲ್ಲಿ ಗ್ರೈಂಡ್ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ನಾನು ದೊಡ್ಡ ಜಾರ್ಗೆ ಸೇರಿಸ್ಕೊಂಡು ಅದನ್ನೆಲ್ಲ ಕೂಡ ಸೇರಿಸ್ಕೊಂಡು ರುಬ್ಕೊಂಬಂದಿದ್ದೀನಿ. ಈಗ ಸ್ಟವ್ನ ಆನ್ ಮಾಡಿಕೊಂಡು ನಾನಿಲ್ಲಿ ಕುಕ್ಕರ್ನ ಇಟ್ಕೊಂಡು ಜಸ್ಟ್ ಒಗ್ಗರಣೆ ಕೊಟ್ಕೊಂಡು ಒಂದೆರಡು ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ಟೇಸ್ಟಿಯಾಗಿರೋ ಇದ್ಕಿನ ಬೇಳೆ ಸಾಂಬಾರು ತುಂಬ ಚೆನ್ನಾಗಿ ರೆಡಿಯಾಗಿರುತ್ತೆ. ನಾನಿಲ್ಲಿ ಒಗ್ಗರಣೆಗೆ ಸ್ವಲ್ಪ ಆಯಿಲ್ನ ಸೇರಿಸ್ಕೊಂಡು, ಅಂದರೆ ಒಂದರಿಂದ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ನ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಕರಿಬೇವು, ಸ್ವಲ್ಪ ಈರುಳ್ಳಿನ ಕೂಡ ಸೇರಿಸ್ಕೊಂಡು ಅದನ್ನು ಲೈಟ್ ಗೋಲ್ಡನ್ ಕಲರ್ ಬರೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಈಗ ನಾವೇನು ಇಟ್ಕೊಂಡು ಇಟ್ಕೊಂಡಿರ್ತೀವಿ ಅವರೆಕಾಯಿ ಬೇಳೆ, ಅದನ್ನ ಕೂಡ ಚೆನ್ನಾಗಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ನಾನಿಲ್ಲಿ ಒಂದು ಗಡ್ಡೆ ಆಗೋಷ್ಟು ಆಲೂಗಡ್ಡೆನ ಸೇರಿಸ್ಕೊಂಡು ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಲೋ ಫ್ಲೇಮಲ್ಲ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವೇನು ರುಬ್ಬಿಟ್ಕೊಂಡಿರ್ತೀವಿ ಮಸಾಲೆ, ಆ ಮಸಾಲೆನ ಕೂಡ ಸೇರ್ ಸೇರಿಸ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ಟೇಸ್ಟಿಯಾಗಿರೋವಂಥ ಇದ್ಕಿನ ಬೇಳೆ ಸಾಂಬಾರು ರೆಡಿಯಾಗಿ ಹೋಗ್ಬಿಡುತ್ತೆ. ಕ್ವಿಕ್ಕಾಗಿ ಮಾಡ್ಕೊಂಬಿಡ್ಬೋದು. ನಮ್ಗೆ ಟೈಮ್ ಇಲ್ಲ, ನಮ್ಗೆ ಬೇಗ ಮಾಡ್ಕೊಂಬಿಡ್ಬೇಕು ಆ್ಯಂಡ್ ಟಿಫನ್ ಮಾಡೋದಕ್ಕೆ ಮತ್ತು ರೈಸ್ ಮಾಡೋ ಸಾಂಬಾರು ಮಾಡೋದಕ್ಕೆ ಟೈಮ್ ಇಲ್ಲ ಅಂತನೂ ಇದೊಂದನ್ನು ಮಾಡಿಕೊಂಡು ಟಿಫನ್ಗೆ ಮತ್ತು ರೈಸ್ಗೂ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಇದಾಗಿತ್ತು ಇವತ್ತಿನ ಟಿಫನ್ನು ನಮ್ಮ ಮನೆಯಲ್ಲಿ. ಸೊ ಹಂಗಾಗಿ ಹಾಗೆ ಕ್ವಿಕ್ಕಾಗಿ ರೆಸಿಪಿನ ಕೂಡ ಶೇರ್ ಮಾಡಿದೆ. ಇನ್ನು ನಮ್ಮ ಚಾರ್ವಿಕಿಗೆ ಲಂಚ್ ಬಾಕ್ಸ್ಗೆ ಬಂದುಬಿಟ್ಟು ನಾನಿಲ್ಲಿ ಒಂದು ಆಮ್ಲೆಟು ಹಾಗೆ ಒಂದು ದೋಸೆ ಮತ್ತು ಅದು ಸಾಂಬಾರು ಮಾಡಿದ್ನಲ್ಲ ಆ ಸಾಂಬಾರು ಮತ್ತು ಸೌತೆಕಾಯಿ ಸ್ವಲ್ಪ, ಕ್ಯಾರೆಟ್ನ ಸ್ವಲ್ಪ ಕೊಟ್ಟು ಕಳಿಸ್ದೆ. ಇಲ್ಲಿ ಜಸ್ಟ್ ಏನಿಲ್ಲ, ಆಮ್ಲೆಟ್ಗೆ ನಾನಿಲ್ಲಿ ಸ್ವಲ್ಪ ಆನಿಯನ್ನು ಹಾಗೆ ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ಸ್ವಲ್ಪ ಧನಿಯಾ ಪುಡಿ ಮತ್ತು ಮೊಟ್ಟೆನ ಸೇರಿಸ್ಕೊಂಡು ಜಸ್ಟ್ ಅದನ್ನೆಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಉಪ್ಪನ್ನ ಸೇರಿಸ್ಕೊಳ್ಳಿ. ಉಪ್ಪನ್ನ ಸೇರಿಸ್ಕೊಂಡು ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಆಮ್ಲೆಟ್ ಮಾಡ್ಕೊಳ್ಳೋದಷ್ಟೇ, ಎಲ್ರಿಗೂ ಬಂದ ಬರುತ್ತೆ. ಬಟ್ ಆದರೆ ನಾನು ಸಿಂಪಲ್ಲಾಗಿ ಈ ಥರ ಮಾಡ್ಕೊತೀನಿ. ನಮಗೇನಾದರೂ ಬೇಕು ಅಂತಂದರೆ ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡ್ಕೊತೀನಿ ಆ್ಯಂಡ್ ಕೊತ್ತಂಬರಿ ಈ ಥರದ್ದೆಲ್ಲ ಆ್ಯಡ್ ಮಾಡ್ಕೊತೀನಿ. ಬಟ್ ಅವ್ನು ತಿನ್ನಲ್ಲ, ಸೊ ಹಂಗಾಗಿ ನಾನು ಅವನಿಗೆ ಅಂತ ಹೇಳ್ಬಿಟ್ಟು ಅಷ್ಟು ಮಾತ್ರ ಮಾಡಿಕೊಟ್ಟೆ. ಇನ್ನು ಸೌತೆಕಾಯಿ ಹಸ್ಬೆಂಡ್ಗೂ ಕೂಡ ಬೇಕಾಗಿತ್ತು, ಸೊ ಹಂಗಾಗಿ ಸೌತೆಕಾಯಿನೆಲ್ಲ ಕಟ್ ಮಾಡಿ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಇನ್ನು ನಮ್ಮ ಚಾರ್ವಿಕ್ ಎದ್ದಿದ ತಕ್ಷಣ ಬೆಳಗ್ಗೆ ಬಿಸಿನೀರು ಮತ್ತು ನೈಟ್ ಸ್ವಲ್ಪ ಡ್ರೈ ಫ್ರೂಟ್ಸ್ನ ನೆನೆ ಹಾಕಿರ್ತೀನಿ, ಅದು ತಿನ್ನೋದಕ್ಕೆ ಕೊಟ್ಬಿಡ್ತೀನಿ. ಸಮ್ ಟೈಮ್ಸ್ ಅವ್ನು ತಿಂತಾನೆ, ಬಟ್ ಇನ್ನು ಕೆಲವೊಂದು ಟೈಮ್ ಅವ್ನು ತಿನ್ನಲ್ಲ. ಮಮ್ಮಿ ಬಾಕ್ಸ್ಗೆ ಹಾಕ್ಬಿಡು, ನಾನು ಅಲ್ಲೇ ತಿನ್ಕೊತೀನಿ ಅಂತ ಹೇಳ್ತಾನೆ. ಬಟ್ ಬಾಕ್ಸ್ ಮಾತ್ರ ಪರ್ಫೆಕ್ಟಾಗಿ ಖಾಲಿ ಮಾಡ್ಕೊಂಬರ್ತಾನೆ. ಇದೆಲ್ಲ ಮಾಡೋಷ್ಟೊತ್ತಲ್ಲಿ ನಮ್ಮ ಚೀಕು ಕೂಡ ಎದ್ದಿದ್ದ. ಏನು ಮಾಡ್ತಾರದು ಚೀಕು? ಆಗಲೇ ಎದ್ಬಿಟ್ಟಾ? ಆಗೋಯ್ತಾ ನಿದ್ದೆ ನಿಂಗೆ? ನಿದ್ದೆ ಆಗೋಯ್ತಾ ನಿಂಗೆ? ತಗೋ, ಕುಡ್ಬಿಟ್ಟು ನಡಿ, ಸ್ನಾನ ಮಾಡ್ಕೊಂಡು ನಡಿ. ತಗೊಮ್ಮ ಬೇಗ, ಈಸ್ಕೋ ಅಪ್ಪು, ಟೈಮ್ ಆಗತ್ತೆ. ನೋಡು ನೋಡ್ತಾ ಇರೋದು. ತಗೋ, ಹ್ಞೂ ಈಸ್ಕೋ, ಹೋಗುತ್ತೆ ಎಲ್ಲ, ಈಸ್ಕೋ ತಗೋ, ಇಂದ ಬೇಗ.
ಅಲ್ಲಿ ಸ್ಕೂಲಲ್ಲಿ ಹಾಕ್ತೀಯಲ್ಲ ಕ್ಯಾರೆಟ್ ಕ್ಯಾರೆಟು ಡ್ರೈ ಫ್ರೂಟ್ಸು ಹಾಕ್ತೀವಲ್ಲ ಅದರಲ್ಲೆಲ್ಲ.
ಏನು? ಹಾಂ ಹಾಂ ತಿಂತೀಯಾ? ಹಾಂ, ಓಕೆ.
ಹಾಂ, ತಿಂತೀನಿ.
ದೋಸೆ ಮಾಡ್ತೀಯಾ ನೀನು?
ನೋಡ್ದ ನೀನು ಲಂಚ್ ಬಾಕ್ಸಲ್ಲೇ?
ಏನು ಏನು? ಹಾಂ, ನೋಡಿದೆ, ಖಾಲಿ ಮಾಡಿದ್ದೆ.
ಹ್ಞೂ.
ಗುಡ್ ಬಾಯ್. ಇನ್ನು ಈ ಚಳಿಗಾಲದಲ್ಲಂತೂ ಮಕ್ಕಳನ್ನ ಪಾಪ ಎಬ್ಸೋದೇ ಕಷ್ಟ ಆಗಿಬಿಟ್ಟಿರತ್ತೆ. ನಮಗೆ ಎದ್ದೇಳೋಕ್ಕಾಗಲ್ಲ ಅಂಥ ಟೈಮಲ್ಲಿ ಪಾಪ ನಮ್ಮ ಚಾರ್ವಿಕ್ ಎದ್ದು ಮಮ್ಮಿ ಚಳಿ ಆಗ್ತಾಯಿದೆ ಚಳಿ ಆಗ್ತಾಯಿದೆ ಅಂತ ಇದ್ದ. ನಾನಿನ್ನು ಮುದ್ದು ಮಾಡಿದ್ರೆ ಅವ್ನು ಮತ್ತೆ ಹಾಗೇ ಇದ್ಬಿಡ್ತಾನೆ, ಮೂಡಿ ಮೂಡಿಯಾಗಿ ಇದ್ಬಿಡ್ತಾನೆ. ಹಾಗಾಗಿ ಎದ್ದೇಳು ಬೇಗ ರೆಡಿಯಾಗು ರೆಡಿಯಾಗು ಅಂತ ಹೇಳ್ತಾ ಇದ್ದೆ. ಅವ್ನಿಗೇನೋ ಒಂಥರ ದೋಸೆ ಮಾಡೋದು, ಚಪಾತಿ ಮಾಡೋದು, ಪ್ಯಾನ್ ಕೇಕ್ ಮಾಡೋದು ಈ ಥರದ್ದೆಲ್ಲ ತುಂಬ ಇಷ್ಟ. ಹಾಗಾಗಿ ಅವ್ನು ಬಂದಾಗೆಲ್ಲ ನಾನು ಅದನ್ನು ಅವಾಯ್ಡ್ ಮಾಡೋದಕ್ಕೆ ಮಾಡಲ್ಲ, ಸರಿ ಮಾಡು ಅಂತ ಹೇಳ್ಬಿಟ್ಟು ಮಾಡೋದಕ್ಕೆ ಕೊಡ್ತೀನಿ. ಅವ್ನು ಎಷ್ಟು ಖುಷಿಯಾಗಿ ಮಾಡ್ತಾನೆ ಅಂತಂದರೆ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಆಗಿದೆ ಅವನಿಗೆ ದೋಸೆ ಹಾಕೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದಾನೆ ಅಂತ. ಆ್ಯಂಡ್ ಅದು ಸರಿಯಾಗಿ ಬರಲಿಲ್ಲ. ನಾನು ಚೀಕು ಚೀಕುಗೆ ಫೀಡ್ ಮಾಡ್ಸೋದಕ್ಕೆ ಹೋಗಿದ್ದೆ. ಫೀಡ್ ಮಾಡಿಸಿ ಬರೋಷ್ಟೊತ್ತಿಗೆ ಪಾಪ ಗೌತಮು ಅದನ್ನು ದೋಸೆನ ಮಾಡಿಕೊಟ್ಟಿದ್ದ. ಮತ್ತು ನಾನು ಬಂದು ಇಲ್ಲಿ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಚೀಕು ಕೂಡ ಎದ್ಬಿಟ್ಟಿದ್ದ. ಚೀಕು ಎದ್ಬಿಟ್ರೆ ಮಾರ್ನಿಂಗ್ ಟೈಮು ನಂಗೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಇಲ್ಲ ಅಂತಂದರೆ ಅವ್ನು ಎದ್ದೇಳೋಷ್ಟೊತ್ತಿಗೆ ನಾನು ಎಲ್ಲ ಕೆಲಸನೂ ಬ್ಯಾಲೆನ್ಸ್ ಮಾಡ್ಕೊಂಬಿಟ್ಟಿರ್ತೀನಿ. ಅಡುಗೆ ಆಗಿರ್ಬೋದು ಮತ್ತು ಮನೆ ಕೆಲಸ ಎಲ್ಲನೂ ಅಷ್ಟೇ ನೋಡ್ಕೊಂಬಿಟ್ಟಿರ್ತೀನಿ. ಸಮ್ಟೈಮ್ಸ್ ಅವನು ಬೆಳಿಗ್ಗೆ ಏಳು ಗಂಟೆಗೆ ಆರೂವರೆಗೆ ಈ ಥರ ಎದ್ದೇಳ್ಬಿಡ್ತಾನೆ. ಆವಾಗ ತುಂಬ ಕಷ್ಟ ಆಗಿಬಿಡುತ್ತೆ ನಂದು ದಿನ. ಇದು ನೋಡಿ ಇವತ್ತಿನ ಬ್ರೇಕ್ಫಾಸ್ಟ್ ಆಗಿತ್ತು. ಆ್ಯಂಡ್ ಹೋಗ್ಬಿಟ್ಟು ಬರ್ತೀಯಾ?
ಹ್ಞೂ, ಬಾಯ್.
ಹ್ಞೂ, ಬಾಯ್. ನಡಿ,
ಚಿಕ್ಕು ಇಲ್ಲಿ ಇಲ್ಲಿ ಕಡೆ ತಿರ್ಗುಮ್ಮ, ಈ ಕಡೆ ಈ ಕಡೆ.
ಬಾಯ್ ಮಾಡು ಅಣ್ಣಗೆ, ಅಣ್ಣಗೆ ಬಾಯ್ ಮಾಡು.
ಬಾಯ್ ಬಾಯ್ ಚಿಕ್ಕು,
ಹ್ಞೂ, ಬಾಯ್.
ಬಾಯ್.
ಡೋರ್ ಓಪನ್ ಮಾಡಮ್ಮ.
ಓಪನ್ ಮಾಡಿದ್ದೀನಿ ಆಲ್ರೆಡಿ.
ತೆಗೀ. ಶೂ ಶೂ ಹಾಕ್ಕೊಂಡಾ?
ಇಲ್ಲ.
ಹಾಕೋ, ಅಲ್ಲಿಕ್ಬಿಟ್ಟು ಹಾಕೋ. ಹೋಗ್ಬಿಟ್ಟು ಬರ್ತೀಯಾ? ಹ್ಞೂ ಹ್ಞೂ ಬಾಯ್.
ಬಾಯ್ ಮಮ್ಮಿ.
ನಮ್ಮ ಹಸ್ಬೆಂಡು ಮತ್ತು ಗೌತಮ್ ಇಬ್ಬರು ಕೂಡ ಲಂಚ್ ಬಾಕ್ಸ್ ಎತ್ಕೊಂಡು ಹೋಗ್ತಾರೆ. ಚಾರ್ವಿಕ್ಗೆ, ಹಸ್ಬೆಂಡ್ಗೆ ಮತ್ತು ಗೌತಮ್ಗೆ ಇಷ್ಟು ಜನಕ್ಕೆ ನಾನು ಲಂಚ್ ಪ್ರಿಪೇರ್ ಮಾಡಬೇಕಾಗತ್ತೆ. ಹಂಗಾಗಿ ತುಂಬ ಕಷ್ಟ ಆಗಿಬಿಡತ್ತೆ ಅಷ್ಟೇ ಬೆಳಿಗ್ಗೆ ಟೈಮು. ಇಲ್ಲಾಂತಂದರೆ ಆರಾಮಾಗಿ ಮಾಡ್ಕೋಬೋದು. ಇನ್ನು ಹಸ್ಬೆಂಡ್ ಆಫೀಸ್ಗೆ ಹೋಗ್ತಾಯಿದ್ರು. ಸೊ ಹಂಗಾಗಿ ಇಲ್ಲಿ ಕಾಫಿ ಮಾಡ್ಕೊತಾ ಇದ್ದೀನಿ ನನಗೆ ಮತ್ತು ಅವ್ರಿಗೆ. ನನಗೆ ಸಿಗೋದೇ ಇವಾಗ. ಆ್ಯಂಡ್ ಚಿಕ್ಕು ಕೂಡ ಅಷ್ಟೊತ್ತಿಗೆ ಮಲ್ಕೊಂಬಿಟ್ಟಿದ್ದ. ಹಾಗಾಗಿ ಇಲ್ಲಿ ಕಾಫಿ ಕುಡಿತಾ ಇದ್ದೀನಿ. ಅವ್ರಿಗೂ ಕೂಡ ಕಾಫಿ ಕೊಟ್ಟು ಕಾಫಿ ನೋಡಿ ಕುಡಿತಾ ಇದ್ದೀನಿ. ಇನ್ನು ಅವರೆಲ್ಲ ಹೋದ್ಮೇಲೆ ಒಂದೊಂದು ಸಲ ಬಟ್ಟೆ ವಾಷಿಂಗ್ ಮಿಷನ್ಗೆ ಹಾಕ್ಕೊತೀನಿ. ಇಲ್ಲ ಅಂತಂದರೆ ಬೆಳಿಗ್ಗೆ ಬೇಗ ಎದ್ದಿದ ತಕ್ಷಣ ನನಗೆ ಏನಾದರೂ ಟೈಮ್ ಇತ್ತು ಅಂತಂದರೆ ವಾಷಿಂಗ್ ಮಿಷನ್ಗೆ ಹಾಕ್ಕೊತೀನಿ. ಇವತ್ತು ಸ್ವಲ್ಪ ತುಂಬ ರಿಸ್ಕ್ ಅನಿಸ್ಬಿಟ್ಟಿತ್ತು ಮಾರ್ನಿಂಗು. ಒಂದು ಚಿಕ್ಕು ಕೂಡ ಎದ್ದಿದ್ದ ಅಲ್ವಾ, ಹಾಗಾಗಿ ಅವರೆಲ್ಲ ಹೋದ್ಮೇಲೆ ನಿಧಾನಕ್ಕೆ ಬಟ್ಟೆನ ವಾಶ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಇಟ್ಬಿಟ್ಟು, ಅಂದರೆ ನಾನು ಜಾಸ್ತಿ ಗಲೀಜಾಗಿರೋ ಬಟ್ಟೆನ ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಇಡ್ತೀನಿ. ಇಲ್ಲ ಗಲೀಜಾಗಿಲ್ಲ ನಾರ್ಮಲಾಗೇ ಇದೆ ಅಂತಂದರೆ ತರ್ಟಿ ಮಿನಿಟ್ಸಲ್ಲಿ ಇಷ್ಟೇ ಸಾಕಾಗತ್ತೆ. ಈಗ ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ ಟೆನ್ ತರ್ಟಿ ಆಗಿತ್ತು. ಆ್ಯಂಡ್ ಚಿಕ್ಕು ಕೂಡ ಮಲ್ಕೊಂಬಿಟ್ಟಿದ್ದ. ಸರಿ, ಈ ಟೈಮಲ್ಲೇ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡ್ಕೊಬೇಡ ಅಂತ ಹೇಳ್ಬಿಟ್ಟು ಬ್ರೇಕ್ಫಾಸ್ಟ್ನ ತಿನ್ಕೊತಾ ಇದ್ದೀನಿ ಇಲ್ಲಿ.
ಬ್ರೇಕ್ಫಾಸ್ಟ್ ಈಗ ತಿಂತಾಯಿದ್ದೀನಿ. ಚಾ ಚಿಕ್ಕು ಮಲಗಿದ್ದಾನೆ, ಸೊ ಹಂಗಾಗಿ ಅವನು ಎದ್ದೇಳೋಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಬೇಡ ಅಂತ ಹೇಳ್ಬಿಟ್ಟು ಈಗ ಟಿಫನ್ ತಿಂತಾಯಿದ್ದೀನಿ. ಸೊ ನೋಡಿ, ಸಿಂಪಲಾಗಿ ದೋಸೆ ಮತ್ತು ಹಿದ್ಕಿನ ಬೇಳೆ ಸಾಂಬಾರನ್ನ ಮಾಡ್ಕೊಂಡಿದ್ದೆ. ತಿಂದಿದ್ದಾದಮೇಲೆ ಆಮೇಲೆ ಸಿಗ್ತೀನಿ. Bye guys.
ತಿಂಡಿ ಎಲ್ಲ ತಿಂದು ನನಗೆ ಸ್ವಲ್ಪ ರೆಸ್ಟ್ ಇತ್ತು. ಹಾಗಾಗಿ ಅವನು ಇವತ್ತು ತುಂಬ ಲೇಟಾಗಿ ಎದ್ದ. ಅಂದರೆ ಬೆಳಿಗ್ಗೆ ಬೇಗ ಎದ್ದಿದ್ದ ಅಲ್ವಾ, ಮಲ್ಕೊಂಬಿಟ್ಟ. ಮತ್ತು ತುಂಬ ಲೇಟಾಗಿದ್ದ, ಅಂದರೆ ಒಂದು ಹನ್ನೊಂದು ಗಂಟೆ ಆಗಿತ್ತು ಎದ್ದೇಳೋಷ್ಟೊತ್ತಿಗೆ. ಎದ್ದಿದ ತಕ್ಷಣ ನಾನು ಏನು ಮಾಡ್ತೀನಿ ಅಂದರೆ, ಫೀಡ್ ಮಾಡ್ಸೋಕ್ಕೂ ಮುಂಚೆ ಸ್ವಲ್ಪ ಆ್ಯಕ್ಟಿವ್ ಆಗಿರ್ತಾನೆ ಎದ್ದಿದ ತಕ್ಷಣ. ಒಂದೊಂದು ಸಲ ಸ್ವಲ್ಪ ಕ್ರ್ಯಾಂಕಿ ಆಗ್ತಾನೆ ಅಷ್ಟೇ, ಅಷ್ಟು ಬಿಟ್ಟರೆ ನಾರ್ಮಲಾಗಿ ಆ್ಯಕ್ಟಿವ್ ಆಗಿರ್ತಾನೆ ಅವನು. ಹಾಗಾಗಿ ಮಸಾಜ್ ಮಾಡುವಾಗ ಫೀಡ್ ಮಾಡಿಸಿರೋದೆಲ್ಲ ಕಕ್ಬಿಡ್ತಾರಲ್ವ, ಹಾಗಾಗಿ ನಾನು ಫೀಡ್ ಮಾಡ್ಸೋಕ್ಕೂ ಮುಂಚೆನೇ ಆಯಿಲ್ ಮಸಾಜ್ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿಕೊಂಡು ಸ್ವಲ್ಪ ಎಕ್ಸಸೈಸ್ ಮಾಡ್ಕೊಂಡ್ಬಿಡ್ತೀನಿ ಅವನಿಗೆ. ಅಂದರೆ ಸಿಂಪಲಾಗಿ ನಾನು ನಿಮಗೆ ಇಲ್ಲಿ ಫಾಸ್ಟ್ ಫಾರ್ವರ್ಡ್ ತೋರಿಸಿರೋದ್ರಿಂದ ನಿಮಗೆ ಅಷ್ಟು ಫಾಸ್ಟಾಗಿ ಮಾಡ್ತಾಯಿದ್ದೀನಿ ಅಂತ ಗೊತ್ತಾಗ್ತಾ ಇದೆ ಅಷ್ಟೇ. ಬಟ್ ತುಂಬ ಸ್ಮೂತಾಗಿ ಮಾಡ್ತೀನಿ ನಾನು, ಜಾಸ್ತಿ ಏನು ಅವ್ರನ್ನ ಹಿಸ್ಕ್ಬಿಡೋದು ಆ ಥರ ಎಲ್ಲ ಮಾಡಲ್ಲ. ನಾನು ಚೀಕುಗೆ ಬೆಳಗ್ಗೆನೇ ಸ್ನಾನ ಮಾಡಿಸ್ಬಿಡ್ತೀನಿ, ಮಧ್ಯಾಹ್ನ ಆ ಥರ ಎಲ್ಲ ಇಟ್ಕೊಳ್ಳಲ್ಲ. ಬೆಳಗ್ಗೆ ಅವ್ನು ಫ್ರೆಶ್ ಅಪ್ ಆಗಿದ್ದ ತಕ್ಷಣ ಮತ್ತೆ ನಾನು ಫ್ರೆಶ್ ಅಪ್ ಆಗೋದಕ್ಕೆ ಹೋಗ್ಬಿಡ್ತೀನಿ. ಇಲ್ಲಿ ನೋಡಿ, ಎಕ್ಸಸೈಸ್ ಮಾಡಿಬಿಟ್ಟು ಅವ್ನು ಎಷ್ಟು ಎಂಜಾಯ್ ಮಾಡಿಕೊಂಡು ಮಸಾಜ್ ಮಾಡಿಸ್ಕೊತಾನೆ ಅಂತಂದರೆ, ಫಸ್ಟು ನ್ಯೂ ಬಾರ್ನ್ ಬೇಬಿಯಲ್ಲೇ ಒನ್ ಮಂತ್ ಟೂ ಮಂತ್ ಸಖತ್ ಅಳ್ತಾ ಇದ್ದ ಅವನು, ಸಿಕ್ಕಾಪಟ್ಟೆ ಅಳ್ತಾ ಇದ್ದ. ಸ್ನಾನ ಮಾಡಿಸ್ಬೇಕಾದ್ರೆ, ಆಯಿಲ್ ಮಸಾಜ್ ಮಾಡಬೇಕಾದ್ರೆ ನನಗೆ ಭಯ ಆಗ್ತಾಯಿತ್ತು. ಸರಿಯಾಗಿ ಅವ್ನಿಗೆ ಆಯಿಲ್ ಮಸಾಜ್ ಮಾಡ್ತಾನೇ ಇರಲಿಲ್ಲ ನಾನು ಆ ಟೈಮಲ್ಲೆಲ್ಲ. ಬಟ್ ಇವಾಗಂತೂ ಸಖತ್ ಎಂಜಾಯ್ ಮಾಡಿಕೊಂಡು ಆಯಿಲ್ ಮಸಾಜ್ನ ಮಾಡ್ಕೊತಾನೆ. ಮೇ ಬಿ ಎಲ್ಲ ಮಕ್ಕಳು ಹಾಗೇ ಸ್ವಲ್ಪ ಅಡ್ಜಸ್ಟ್ ಆಗೋದಕ್ಕೆ ಟೈಮ್ ಹಿಡಿಯತ್ತೆ.
ನಮ್ಮ ಚೀಕು ಬೇಬಿ ಕೂಡ ರೆಡಿ ಆದ. ಸೊ ಇನ್ನೂ ಮಲಗಿಸ್ಬಿಟ್ಟು ನಾನು ಕೂಡ ಸ್ನಾನ ಮಾಡಬೇಕು. ಸ್ನಾನ ಮಾಡಿದ್ದಾದಮೇಲೆ ಮತ್ತೆ ಸಿಗ್ತೀವಿ. ಬಾಯ್ ಬಾಯ್ ಮಾಡು ಚೀಕು, ಬಾಯ್.
ಕೂಡ ಮಲ್ಕೊಂಬಿಟ್ಟ, ಕೆಳಗಡೆನೆ ಬೆಡ್ ಮೇಲೇ ಮಲಗಿಸೋದು ಅವನನ್ನು.
ಚಿಕ್ಕು ಕೂಡ ಮಲ್ಕೊಂಡ. ಇವಾಗ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಡ್ತೀನಿ, ಮತ್ತು ನನಗೆ ರೆಸ್ಟ್ ಸಿಗಲ್ಲ. ಸೊ ಹಂಗಾಗಿ ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊತಾ ಇದ್ದೀನಿ. ಸೊ ಇಷ್ಟೇ ಇವತ್ತಿನ video. Thank you for watching guys, bye.